ಗಣಿತದ ಶಾಸ್ತ್ರಜ್ಞ ಆರ್ಯಭಟ. ಇಲ್ಲಿ ಬಿಗ್ ಬಾಸ್ ಗಣಿತದ ಶಾಸ್ತ್ರಜ್ಞ ಇವನು ಕಾರ್ತಿಕ್.
ಆರ್ಯಭಟ್ ಕಾರ್ತಿಕ್ ಕಾರ್ತಿಕ್ ಮಹೇಶ್.
ಥೂ ಮಗ, ನಿಂಗೊಂಚೂರು ಏನು ಅನ್ಸೋದೇ ಇಲ್ವೇನೋ ಇಂಥ ಮೂಮೆಂಟ್ಗಳಲ್ಲಿ? ಈ ನಾಚಿಕೆ ಮಾನ ಮರ್ಯಾದೆ ಅಂತ ಏನಾರು ಇರ್ತಾವಲ್ಲ, ಅವೇನು ನಿಂಗೆ ಅನ್ಸೋದೇ
ಅದು
ಇದಕ್ಕೆಲ್ಲ ತುಕಾಲಿನೇ ಸರಿ.
ಇಲ್ವಾ? ಒಂದು ಏಳೇಳು ಎಕ್ಸಾಮ್ ಫೇಲ್ ಆಗಿದೆಯಲ್ಲೋ, ಅದ್ರಲ್ಲಿ ಬೇರೆ ಹೇಳ್ತೀಯಾ ನಾನು ನಾನೇ ಫಸ್ಟ್ ಕ್ಲಾಸ್ ಸ್ಟೂಡೆಂಟು ಅಂತೀಯ. ಹೋಗಿ ಹೋಗಿ ಮುಕ್ರಿಸ್ ಮುಕ್ರಿಸ್ ಬೀಳ್ತೀಯ,
ಓ, ಹೇಳಿದ್ ನೆನಪಿಲ್ವಾ?
ಆ ಬೋರ್ಡ್ ಮೇಲೆ ಮುಕ್ರಿಸ್ ಮುಕ್ರಿಸ್ ಬೀಳ್ತೀಯ
ನಮ್ದು ಡಿ ಸೆಕ್ಷನ್, ಆ ಡಿ ಸೆಕ್ಷನ್ ಅಲ್ಲಿ ಟಾಪರ್ ನಾನೇ, ನೀವೇ ಸ್ಟೂಡೆಂಟ್ಸ್ ಅಂತ.
ಅಲ್ಲ.
ಗುರು, ಈ ಥರ ಬ್ಲ್ಯಾಕ್ ಇದೆಯಲ್ಲ,
ಹಾಂ ಹ್ಞೂ ಅದನ್ನು ತೆಗೆದು ಅವನಿಗೆ ಕೊಡ್ಬೇಕಾ?
ಈ ಥರದ್ದು ಬ್ಲ್ಯಾಕ್ ಮಾತ್ರ ಒಂದು ಎಂಟು ತೆಗೆದ್ಬಿಟ್ಟು ಈ ಮಣಿಗೆ ಪಾಯಿಂಟ್ಸ್ ಹೇಳ್ತೀನಿ.
ಹ್ಞೂ ಪೋಣ್ಸು ಕೆಲಸ ಇಲ್ದೇ ಇದ್ರೆ ಮಾಡುವಂತ ನೀನು.
ಹೋಗಿ ಕೆಲಸ ನೋಡಯ್ಯ ಅಂತಂದರೆ.
ಸೊ ಗೈಸ್, ಪ್ರೋಮೋ ನೋಡಲ್ಲ ಏನನ್ಸ್ ಏನ್ ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ನಮ್ಮ ವಿನಯ್, ಕಾರ್ತಿಕ್, ಸಂಗೀತ, ನಮ್ರತ, ತುಕಾಲಿ ಸಂತೋಷ್ ಎಲ್ಲರೂ ಆರಾಮಾಗಿ ಮಾತಾಡ್ಕೊಂಡು ಹರಟೆ ಹೊಡಿತಾ ಇದಾರೆ. ಅಂಡ್ ಇಲ್ಲಿ ಎಲ್ಲರನ್ನೂ ನೋಡೋಕೆ ತುಂಬಾ ಖುಷಿ ಆಗುತ್ತೆ. ತುಂಬಾ ದಿನ ಹಿಂಗೆ ಇರಲಿ ಅಂತ ಅನ್ಕೋತೀವಿ, ಬಟ್ ಅದಾಗಲ್ಲ. ಬಟ್ ಇರೋಷ್ಟು ದಿನ ಚೆನ್ನಾಗಿರ್ತಾರಲ್ಲ, ಅದು ನೋಡಿದಾಗ ಖುಷಿ ಆಗುತ್ತೆ. ಅಂಡ್ ಏನಿಸುತ್ತೆ ಗೈಸ್ ಇದನ್ನ ನೋಡಿದಾಗ ಖುಷಿ ಆಗುತ್ತೆ ಅಲ್ಲ? ಸಿಗೋಣ ಎಪಿಸೋಡ್ನಲ್ಲಿ.